ನಾವು ತಮಿಳುನಾಡಿನ ರಾಮೇಶ್ವರಂನಲ್ಲಿ ನೀರಿನಲ್ಲಿ ತೇಲುವ ಕಲ್ಲುಗಳನ್ನು ನೋಡಿದ್ದೇವೆ. ಹೌದು, ತ್ರೇತಾಯುಗದಲ್ಲಿ ಶ್ರೀರಾಮನನ್ನು ಲಂಕೆಗೆ ತಲುಪಿಸಲು ಸೀತೆಯನ್ನು ಕರೆತರುವುದಕ್ಕೆ ವಾನರ ಸೈನ್ಯ ಸಮುದ್ರಕ್ಕೆ ಸೇತುವೆಯನ್ನು ಕಟ್ಟಿತ್ತು. ಅದು ಕೂಡ ಕಲ್ಲಿನಿಂದ, ಅದು ತೇಲುವ ಕಲ್ಲಿನಿಂದ. ಅದನ್ನು ಇವತ್ತು ಕೂಡ ನಾವು ನೋಡ್ಬೋದು. ರಾಮೇಶ್ವರಂಗೆ ಹೋದರೆ ನಮಗೆ ಆ ತೇಲುವ ಕಲ್ಲುಗಳನ್ನು ನೋಡೋದಕ್ಕೆ ಸಿಗುತ್ತೆ. ನೀವೇನಾದರೂ ಇದ್ದಕ್ಕಿದ್ದ ಹಾಗೆ ಬೆಳೆಯುವ ಹಾಗೂ ಚಲಿಸುವ ಕಲ್ಲುಗಳನ್ನು ನೋಡಿದ್ದೀರಾ? ಹೌದು, ನಮ್ಮ ಪ್ರಕೃತಿ ಎಂಬುದು ರಹಸ್ಯದ ಮೂಟೆ. ಇಲ್ಲಿ ಬಗೆದಷ್ಟು ರಹಸ್ಯಗಳು ಕಾಣಸಿಗುತ್ತವೆ. ಒಮ್ಮೊಮ್ಮೆ ನಾವು ಊಹೆಯೂ ಮಾಡಲು ಸಾಧ್ಯವಿಲ್ಲದಂತಹ ಸಾಕಷ್ಟು ರಹಸ್ಯಗಳು ಪ್ರಕೃತಿಯ ಪ್ರಕೃತಿ ತನ್ನೊಡಲಲ್ಲಿ ಬಚ್ಚಿಟ್ಟುಕೊಂಡಿದೆ. ಇಂತಹ ಅದ್ಭುತಗಳು ಆಗಾಗ ನಮ್ಮನ್ನು ಚಕಿತಗೊಳಿಸುತ್ತಿರುತ್ತವೆ. ಹೀಗೆ ನಮ್ಮಲ್ಲಿ ಬೆರಗು ಮೂಡಿಸುವಂತಹ ಸಾಕಷ್ಟು ತಾಣಗಳು ಈ ಭೂಮಿ ಮೇಲಿದೆ. ಇಂತಹ ಅದ್ಭುತಗಳು ಸಹಜವಾಗಿಯೇ ನಮ್ಮಲ್ಲಿ ಆಸಕ್ತಿ ಮೂಡಿಸುತ್ತವೆ. ಈಗಂತೂ ಸೋಷಿಯಲ್ ಮೀಡಿಯಾದಲ್ಲಿ ಇಂತಹ ಸಾಕಷ್ಟು ಅಪೂರ್ವ ಪ್ರದೇಶಗಳು ಮತ್ತು ಅದರ ಸಂಗತಿಗಳು ನಮಗೆ ಕಾಣಸಿಗುತ್ತವೆ. ಇದು ಕೂಡ ಅಂತಹದ್ದೇ ಒಂದು ಅಪೂರ್ವ ಸ್ಥಳ. ಆ ಸ್ಥಳ ಇವಾಗ ಅಪರೂಪದ ಸ್ಥಾನವಾಗಿದೆ. ಸಹಜವಾಗಿಯೇ ಎಲ್ಲರಲ್ಲೂ ಕುತೂಹಲ ಮೂಡಿಸುತ್ತಿದೆ. ಹಾಗಿದ್ರೆ ಏನಿರ್ಬೋದು ಅದು? ಯಾವ ಪ್ಲೇಸು, ಯಾವ ಸ್ಥಳ? ಬನ್ನಿ ನೋಡ್ಕೊಂಬರೋಣ. ಕಲ್ಲುಗಳು ಚಲಿಸುವ ಬಗ್ಗೆ ಕೇಳಿದ್ದೀರಾ? ಕಲ್ಲುಗಳಿಂದ ಮತ್ತೊಂದು ಕಲ್ಲು ಸೃಷ್ಟಿಯಾಗುವ ಬಗ್ಗೆ ನಿಮಗೆ ಗೊತ್ತಿದೆಯಾ? ಕೇಳೋದಕ್ಕೆ ಆಶ್ಚರ್ಯವಾಗಿರಬಹುದು, ಆದರೆ ಇಂತಹದ್ದೊಂದು ವಿಶಿಷ್ಟ ಕಲ್ಲುಗಳ ಲೋಕ ಎಲ್ಲರಲ್ಲೂ ಕುತೂಹಲ ಮೂಡಿಸಿದೆ. ಇವುಗಳು ಚಲಿಸುವ ಮತ್ತು ಬೆಳೆಯುವ ಗುಣಗಳಿಂದಾಗಿಯೇ ಈ ಕಲ್ಲುಗಳಿಗೆ ಜೀವವಿದೆ ಎಂದು ಜನರು ನಂಬಿದ್ದಾರೆ. ಅದೆಷ್ಟೋ ಲಕ್ಷಾಂತರ ವರ್ಷಗಳ ಇತಿಹಾಸ ಇರುವ ಅಪರೂಪದ ಕಲ್ಲುಗಳು ಇವುಗಳು. ಸಾಕಷ್ಟು ವಿಜ್ಞಾನಿಗಳು ಈ ಬಗ್ಗೆ ಅಧ್ಯಯನ ನಡೆಸಿದ್ದಾರೆ. ಈ ಅಪರೂಪದ ಕಲ್ಲುಗಳ ಇನ್ನಷ್ಟು ರಹಸ್ಯಗಳನ್ನು ತಿಳಿದುಕೊಳ್ಳಲು ಪ್ರಯತ್ನಿಸುತ್ತಿದ್ದಾರೆ. ಇನ್ನ ಸ್ಥಳೀಯರಿಗೂ ಈ ಕಲ್ಲುಗಳು ಕೌತುಕ ಮೂಡಿಸಿದೆ. ಹೀಗೆ ತನ್ನ ಅಪರೂಪದ ಗುಣಗಳಿಂದಲೇ ಎಲ್ಲರನ್ನೂ ಚಕಿತಗೊಳಿಸಿರುವ ಈ ಕಲ್ಲುಗಳ ಲೋಕ ಇರುವುದು ರೊಮೇನಿಯಾದಲ್ಲಿ. ದಕ್ಷಿಣ ರೊಮೇನಿಯಾದ ಕೋಸ್ತೇಸಿ ಎಂಬ ಹಳ್ಳಿಯಲ್ಲಿದೆ ಈ ಚಮತ್ಕಾರಿ ಕಲ್ಲುಗಳು. ಇಲ್ಲಿ ಜನರು ಈ ಅಪರೂಪದ ಕಲ್ಲುಗಳನ್ನು ಟ್ರೊವೆಂಟ್ಸ್ ಎಂದು ಕರೆಯುತ್ತಾರೆ. ಈ ಕಲ್ಲುಗಳು ಚಲಿಸುತ್ತವೆ, ಬೆಳೆಯುತ್ತವೆ ಮತ್ತು ಹೊಸ ಹೊಸ ಚಿಕ್ಕ ಚಿಕ್ಕ ಕಲ್ಲುಗಳನ್ನು ಸೃಷ್ಟಿಸುತ್ತವೆ. ಇದು ಬಲು ಅಪರೂಪದ ಕಲ್ಲುಗಳು ಹೌದು.
ಟ್ರೊವೆಂಟ್ಸ್ಗಳು ಮರಳುಗಲ್ಲಿನಿಂದ ಸುತ್ತುವರಿದ ಗಟ್ಟಿಯಾದ ಕಲ್ಲುಗಳು. ಅತ್ಯಂತ ಚಿಕ್ಕ ಗಾತ್ರದಿಂದ ಹಿಡಿದು ಸಾಕಷ್ಟು ಟನ್ಗಳಷ್ಟು ತೂಕದ ಕಲ್ಲುಗಳಾಗಿಯೂ ಇವುಗಳು ಬದಲಾಗುತ್ತವೆ. ಇವುಗಳು ರೊಮೇನಿಯಾದ ನಿರ್ದಿಷ್ಟ ಪ್ರದೇಶಗಳಲ್ಲಿ ಕಂಡುಬರುವ ವಿಸ್ಮಯಕಾರಿ ಬಂಡೆಗಳ ರಚನೆಯಾಗಿದೆ. ಭಾರೀ ಮಳೆ ಬಂದಾಗ ಅಥವಾ ಕಲ್ಲುಗಳು ನೀರಿನ ಸಂಪರ್ಕಕ್ಕೆ ಬಂದಾಗ ಇವುಗಳಲ್ಲಿ ಬದಲಾವಣೆ ಕಾಣಿಸುತ್ತದೆ. ಮಳೆಗಾಲದಲ್ಲಿ ಈ ಕಲ್ಲುಗಳು ಅಣಬೆಯಂತೆ ಬೆಳೆಯುತ್ತವೆ. ಕೆಲವು ಮಿಲಿಮೀಟರ್ನಿಂದ ಹಿಡಿದು ಹತ್ತು ಮೀಟರ್ ತನಕ ಈ ಕಲ್ಲುಗಳು ದೊಡ್ಡದಾಗುತ್ತವೆ. ಜೊತೆಗೆ ಸಣ್ಣ ಕಲ್ಲುಗಳು ಅಷ್ಟೇ ಬೇಗ ಬೆಳೆಯುತ್ತವೆ. ಬರೀ ಅಷ್ಟೇ ಅಲ್ಲ, ಇನ್ನೊಂದು ವಿಶೇಷ ಎಂದರೆ ಈ ಕಲ್ಲುಗಳು ತನ್ನಷ್ಟಕ್ಕೆ ಚಲಿಸುವ ಶಕ್ತಿಯನ್ನು ಹೊಂದಿವೆ. ಕಲ್ಲುಗಳ ಈ ಚಲನೆಗೆ ತಾಪಮಾನದಲ್ಲಾಗುವ ಏರಿಳಿತವೇ ಕಾರಣ ಎಂದು ವಿಜ್ಞಾನಿಗಳು ಅಂದಾಜಿಸಿದ್ದಾರೆ. ಭೂಮಿ ಬಿಸಿಯಾದಾಗ ಅಥವಾ ತಣ್ಣಗಾದಾಗ ಇವುಗಳಲ್ಲಿ ಚಲನೆ ಕಾಣಿಸುತ್ತದೆ ಎಂದು ಹೇಳಲಾಗುತ್ತದೆ. ವಿಜ್ಞಾನಿಗಳು ಸೇರಿದಂತೆ ಎಲ್ಲರನ್ನೂ ಸೆಳೆದಿರುವ ಕಲ್ಲುಗಳು ಇವು. ಲಕ್ಷಾಂತರ ವರ್ಷಗಳ ಹಿಂದೆ ಸಂಭವಿಸಿದ ಭೂಕಂಪದಿಂದ ಈ ಕಲ್ಲುಗಳು ಸೃಷ್ಟಿಯಾದವು ಎಂಬುದು ಇಲ್ಲಿನ ಜನರ ನಂಬಿಕೆ. ಚಲಿಸುವ ಮತ್ತು ಹೊಸ ಸೃಷ್ಟಿಯ ಕಾರಣದಿಂದ ಇಲ್ಲಿನ ಜನ ಈ ಕಲ್ಲುಗಳಿಗೆ ಜೀವ ಇದೆ ಎಂದು ನಂಬಿದ್ದಾರೆ. ಜೊತೆಗೆ ಈ ಕಲ್ಲುಗಳ ಜೀವಂತಿಕೆ ಮತ್ತು ಚಲನೆಯ ಹಿಂದೆ ಏಲಿಯನ್ಸ್ ಅಥವಾ ದೈವಶಕ್ತಿ ಇವೆ ಎಂಬುದು ಇಲ್ಲಿನ ಜನರ ನಂಬಿಕೆ. ಇನ್ನು ರೊಮೇನಿಯಾದ ಒಂದಷ್ಟು ಮಂದಿ ತಮ್ಮ ಉದ್ಯಾನವನದಲ್ಲೂ ಈ ಚಲಿಸುವ ಕಲ್ಲುಗಳನ್ನು ಇಡುತ್ತಾರೆ. ಈ ಅಪರೂಪದ ಗುಣಗಳನ್ನು ಹೊಂದಿರುವ ಕಾರಣದಿಂದ ಈ ಕಲ್ಲುಗಳ ರಕ್ಷಣೆಗೂ ಸುರಕ್ಷತೆಯ ದೃಷ್ಟಿಯಿಂದ ಎರಡ್ ಸಾವಿರದ ನಾಲ್ಕರಲ್ಲಿ ಟ್ರೊವೆಂಟ್ಸ್ ಮ್ಯೂಸಿಯಂ ಎಂಬ ನೈಸರ್ಗಿಕ ರಕ್ಷಿತ ಪ್ರದೇಶವನ್ನು ನಿರ್ಮಿಸಲಾಗಿದೆ. ನೀರಿನ ಸಂಪರ್ಕಕ್ಕೆ ಬರುತ್ತಿದ್ದಂತೆಯೇ ಈ ಕಲ್ಲುಗಳಲ್ಲಿ ಸಣ್ಣ ಸಣ್ಣ ಇತರ ಕಲ್ಲುಗಳು ಚಿಗುರಲಾರಂಭಿಸುತ್ತವೆ. ಹೀಗೆ ಸಣ್ಣದಾಗಿ ಚಿಗುರಿದ ಈ ಕಲ್ಲುಗಳು ಬೆಳೆದು ದೊಡ್ಡದಾಗುತ್ತಿದ್ದಂತೆಯೇ ಬೆಳೆದ ಕಲ್ಲಿನಿಂದ ಪ್ರತ್ಯೇಕವಾಗುತ್ತದೆ. ಬಳಿಕ ಈ ಕಲ್ಲುಗಳಿಂದ ಹೊಸ ಕಲ್ಲುಗಳು ಸೃಷ್ಟಿಯಾಗುತ್ತದೆ. ಇಂತಹ ಗುಣದಿಂದಲೇ ಈ ಕಲ್ಲುಗಳನ್ನು ಜೀವ ಇರುವ ಕಲ್ಲುಗಳು ಎಂದು ಕರೆಯಲಾಗುತ್ತದೆ. ಪ್ರತಿ ಮಳೆಗಾಲದಲ್ಲಿ ಈ ಕಲ್ಲುಗಳಲ್ಲಿ ಬದಲಾವಣೆ ಮತ್ತು ಬೆಳವಣಿಗೆ ಕಾಣಿಸುತ್ತದೆ ಎಂಬುದು ಸ್ಥಳೀಯರ ಮಾತು. ಈ ಟ್ರೊವೆಂಟ್ಗಳ ಬೆಳವಣಿಗೆಗೆ ಕ್ಯಾಲ್ಸಿಯಂ ಕಾರ್ಬೊನೇಟ್ ಹೇರಳವಾಗಿರುವ ಯಾವುದೇ ದ್ರವದ ವಸ್ತು ಅಗತ್ಯ ಎಂಬುದು ತಜ್ಞರ ಮಾತು. ಇದೇ ಕಾರಣದಿಂದ ಭಾರೀ ಮಳೆಯ ಬಳಿಕ ಟ್ರೊವೆಂಟ್ಸ್ಗಳು ಮಳೆ ನೀರಿನಲ್ಲಿ ಖನಿಜ ಲವಣಾಂಶಗಳನ್ನು ಹೀರಿಕೊಳ್ಳುತ್ತದೆ. ಈ ಖನಿಜಾಂಶಗಳನ್ನು ಈಗಾಗಲೇ ಕಲ್ಲಿನಲ್ಲಿ ಅಡಕವಾಗಿರುವ ಇತರ ರಾಸಾಯನಿಕಗಳ ಸಂಪರ್ಕಕ್ಕೆ ಬರುತ್ತಿದ್ದಂತೆಯೇ ಇದೇ ಪ್ರಕ್ರಿಯೆ ಕಲ್ಲಿನ ಬೆಳವಣಿಗೆಗೆ ಹೊಸ ಕಲ್ಲಿನ ಸೃಷ್ಟಿಗೆ ಕಾರಣವಾಗುತ್ತದೆ ಎಂಬುದು ಎಂದು ಅಂದಾಜಿಸಲಾಗಿದೆ. ಹೀಗೆ ತನ್ನ ಹೆಚ್ಚುಗಾರಿಕೆಯಿಂದಲೇ ಗಮನ ಸೆಳೆದಿರುವ ಈ ಅದ್ಭುತ ತಾಣ ಪ್ರವಾಸಿಗರ ಪ್ರಮುಖ ಆಕರ್ಷಣೆಯ ಕೇಂದ್ರ ಕೂಡ ಹೌದು. ಈ ಜಾಗ ಒಂದು ಅದ್ಭುತ ಪ್ರವಾಸಿ ತಾಣವಾಗಿಯೂ ಮಾರ್ಪಟ್ಟಿದೆ. ಈ ವಿಶಿಷ್ಟ ಕಲ್ಲುಗಳನ್ನು ನೋಡಲು ದೂರ ದೂರದಿಂದ ಜನರು ಇಲ್ಲಿಗೆ ಬರುತ್ತಿದ್ದಾರೆ. ಇದೇ ಕಾರಣಕ್ಕೆ ಈ ಜಾಗವನ್ನು ಸಂರಕ್ಷಿತ ಪ್ರದೇಶವನ್ನಾಗಿ ಘೋಷಿಸಲಾಗಿದೆ. ನಮ್ಮ ಪ್ರಕೃತಿಯಲ್ಲಿ ಇಂತಹ ಅದೆಷ್ಟೋ ರಹಸ್ಯಗಳಿವೆ, ಅದಕ್ಕೆ ಸಾಕ್ಷಿ ಈ ಟ್ರೊವೆಂಟ್ಸ್ಗಳು. ಇದೇ ಕಾರಣದಿಂದ ನಮ್ಮ ಈ ಸುಂದರ ಪ್ರಕೃತಿಯನ್ನು ಉಳಿಸಿ ಬೆಳೆಸುವುದು ಕೂಡ ನಮ್ಮೆಲ್ಲರ ಕರ್ತವ್ಯವಾಗಿದೆ. ಈ ಕಲ್ಲುಗಳ ಮಾಹಿತಿ ನಿಮಗೆ ಇಷ್ಟ ಆಗಿದೆ ಅಂತ ತಿಳ್ಕೊಳ್ತಿದ್ದೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮುಖಾಂತರ ತಿಳಿಸಿ ಅಂತ ಹೇಳ್ತಾ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹೊಸ ವಿಡಿಯೋಗಳ ನೋಟಿಫಿಕೇಷನ್ಗಾಗಿ ಬೆಲ್ಲೈಕನ್ನ ಕ್ಲಿಕ್ ಮಾಡಿ ಅಂತ ಹೇಳ್ತಾ ಈ ವಿಡಿಯೋನ ಮುಗಿಸ್ತಾ ಇದ್ದೀವಿ. ಧನ್ಯವಾದಗಳು. Thank you, thank you so much.